ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತ ಎಲ್ಲ ದೇವ ಮಕ್ಕಳಿಗೆ ಸಮಾಧಾನವು, ಸಂತೋಷವೂ, ಕೃಪೆಯೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ಈ ದೈವಿಕ ಸಂದೇಶದೊಂದಿಗೆ ನಿಮ್ಮನ್ನ ನೋಡಲಿಕ್ಕೆ ಕರ್ತನ ಕೃಪೆ ಕೊಟ್ಟದಕ್ಕಾಗಿ ಸ್ತೋತ್ರ ಮಾಡ್ತೇನೆ. ಈ ದಿನದ ಸಂದೇಶ, ದೇವರು ನಿನ್ನ ಕಣ್ಣೀರನ್ನ ತನ್ನ ಬುದ್ದಲಿಯಲ್ಲಿ ಹಾಕಿಟ್ಟು ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ. ಪ್ರಿಯ ದೇವ ಜನರೇ, ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ಅನೇಕ ವಿಧಾನವಾದಂಥ ಕಣ್ಣೀರುಗಳು ಬರ್ತಲೇ ಇರ್ತವೆ. ಆ ಕಣ್ಣೀರುಗಳಲ್ಲಿ ನಾವು ಹಾದು ಹೋಗುವಾಗ ಚಿತ್ತಾಕ್ರಾಂತರಾಗಿ ಮನೋವೇದನೆಯಿಂದ ಕುಳಿತು ಬಿಡ್ತೇವೆ. ಅದಕ್ಕೆ ದೇವರು ಕೀರ್ತನೆಗಳು ಐವತ್ತ ಆರನೇ ಕೀರ್ತನೆ ಎಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದ್ದಾನೆ, ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ತುಂಬಿದೆ, ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದೆಯಲ್ಲ. ಇಲ್ಲಿ ಎರಡು ಸಂಗತಿಗಳನ್ನ ನಾವು ಕಾಣ್ತೇವೆ. ಪ್ರಿಯ ದೇವರ ಮಕ್ಕಳೇ, ಈ ದಿನ ನಿನ್ನ ಜೀವಮಾನದಲ್ಲಿ ಅನೇಕ ವಿಧಾನವಾದಂಥ ಪರಿಸ್ಥಿತಿಗಳಲ್ಲಿ ನೀನು ಕಣ್ಣೀರಿನ ವೇದನೆಯಲ್ಲಿ ಹಾದು ಹೋಗ್ತಾ ಇರ್ಬೋದು. ಕಣ್ಣೀರು ಅನ್ನೋದು ನಿನಗೆ ಅಭ್ಯಾಸವಾಗಿದ್ದಿರ್ಬೋದು. ನಿನ್ನ ಕಣ್ಣೀರಿನಿಂದ ನಿನ್ನ ಮಂಚವು ಒದ್ದೆಯಾಗಿದ್ದಿರ್ಬೋದು. ಕಣ್ಣೀರಿನಿಂದ ನಿನ್ನ ಜೀವಿತ ಒದ್ದೆಯಾಗಿರ್ಬೋದು. ಕಣ್ಣೀರುಗಳ ಮೇಲೆ ಕಣ್ಣೀರು ಅನುಭವಿಸುತ್ತಾ ಮನೋವೇದನೆಯಿಂದ ಇದನ್ನ ವೀಕ್ಷಿಸುತ್ತಿದ್ದಿರ್ಬೋದು. ಕುಟುಂಬ ಜೀವಿತದಲ್ಲಿ ನೋಡುವಾಗ ಎಲ್ಲ ರೀತಿಯಲ್ಲೂ ಒಳ್ಳೆಯವನಾಗಿ ನಡೀತಾ ಇದ್ದೇನೆ, ಆದರೆ ಕಣ್ಣೀರು ನನ್ನನ್ನು ಬಾಧಿಸ್ತಾ ಇದೆಯಲ್ಲ, ಕಣ್ಣೀರು ನನ್ನನ್ನು ನೋವು ಪಡಿಸ್ತಾ ಇದೆಯಲ್ಲ, ಕಣ್ಣೀರು ನನ್ನ ಜೀವಿತವನ್ನ ಪದೇ ಪದೇ ಕಾಡ್ತಾ ಇದೆಯಲ್ಲ ಅಂತ ಅಳ್ತಿದ್ದಿರ್ಬೋದು. ಒಂದು ವೇಳೆ ನಿನ್ನ ಕೆಲಸ ಕಾರ್ಯಗಳಲ್ಲಿ ನೀನು ದುಃಖಿತನಾಗಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರು ಕೂಡ ಬೇರೆಯವರು ಪ್ರಶಂಸಿಸಲ್ಪಡ್ತಾ ಇದ್ದಾರೆ. ಚೆನ್ನಾಗಿ ಕೆಲಸ ಮಾಡದೇ ಇರುವಂಥವರು, ಚೆನ್ನಾಗಿ ದುಡಿದೇ ಇರುವಂಥವರು ಚೆನ್ನಾಗಾಗ್ತಾ ಇದ್ದಾರೆ. ನಾನು ಶ್ರಮೆ ಪಡ್ತಾ ಇದ್ದೇನೆ, ಕಷ್ಟ ಪಡ್ತಾ ಇದ್ದೇನೆ, ನನಗ ಯಾವಾಗ ಆಶೀರ್ವಾದ, ನನ್ನ ಜೀವಿತದಲ್ಲಿ ಯಾವಾಗ ಸಂತೋಷ ಎಂಬುದಾಗಿ ಗೋಳಾಡ್ತಾ ಇರ್ಬೋದು. ನಾನಾ ವಿಧಾನವಾದಂಥ ಗೋಳಾಟ ಇವತ್ತು ನಿನ್ನನ್ನು ಕಾಡ್ತಿದ್ದಿರ್ಬೋದು. ಆಂತರಿಕವಾದಂಥ ಗೋಳಾಟ, ಕುಟುಂಬದಲ್ಲಿ ಗೋಳಾಟ, ಕೆಲಸದ ಜಾಗದಲ್ಲಿ ಗೋಳಾಟ, ಮನೆಯಲ್ಲಿ ಚೆನ್ನಾಗಿದ್ದೀನಿ, ಕೆಲಸದ ಹತ್ರ ಹೋದ್ರೆ ಮನೆ ಕೆಲಸದ ಹತ್ರ ಗೋಳಾಟ, ಹೆಂಡತಿ ಚೆನ್ನಾಗಿದ್ದಾರೆ ಅನ್ಕೊಂಡ್ರೆ ಹೆಂಡತಿ ಸ್ಥಳದಲ್ಲಿ ಗೋಳಾಟ, ಕುಟುಂಬದಲ್ಲಿ ಮಕ್ಕಳ ವಿಷಯದಲ್ಲಿ ಗೋಳಾಟ, ಸಕಲ ವಿಷಯಗಳಲ್ಲಿ ಗೋಳಾಟ ಇವತ್ತು ನಿನ್ನನ್ನು ಕಾಡ್ತಿದ್ದಿರ್ಬೋದು. ಭಯ ಪಡಬೇಡ. ದೇವರು ಎರಡು ವಿಷಯಗಳನ್ನು ನಿನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ನಿನ್ನ ಕಣ್ಣೀರು ನನ್ನ ಬುದ್ಧಲಿಯಲ್ಲಾದೆ. ದೇವರ ಒಂದು ಆಸ್ಥಾನದಲ್ಲಿ, ಪರಲೋಕ ರಾಜ್ಯದಲ್ಲಿ ದೇವರು ನಿನಗೋಸ್ಕರವಾಗಿಯೇ ಪ್ರತ್ಯೇಕವಾದಂಥ ಒಂದು ಬುದ್ದಲಿಯನ್ನ ಇಡಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, there is a cup.
ನಿನಗೋಸ್ಕರವಾಗಿ ಒಂದು ಕಪ್ ಅಲ್ಲಿ ಇಡಲ್ಪಟ್ಟಿದೆ. ಆ ಕಪ್ನಲ್ಲಿ ನಿನ್ನ ಕಣ್ಣೀರು ಸುರಿಸಲ್ಪಡ್ತಿದ್ದಿರ್ಬೋದು. ಭಯ ಪಡಬೇಡ. ದಾವೀದನು ಇದನ್ನು ಬರೀಬೇಕಾದ್ರೆ ಅವನ ಜೀವಿತದಲ್ಲಿ ಅನೇಕ ಕಣ್ಣೀರುಗಳನ್ನ ಕಂಡ, ಅನೇಕ ವೇದನೆಗಳನ್ನ ಕಂಡ. ಆ ಕಣ್ಣೀರು ಆ ಬುದ್ದಲಿಯಲ್ಲಿ ತುಂಬುವ ತನಕ ಕಾದಿರು. ನಿನ್ ದೇವರ ಕಣ್ಣೀರು ನೋಡ್ತಲೇ ಇದ್ದಾನೆ. ನಿನ್ನ ಯಥಾರ್ಥವಾದ ಕಣ್ಣೀರು, ಕರ್ತನ ಮುಂದೆ ನೀನು ಇಟ್ಟಿರುವಂತ ಕಣ್ಣೀರು ದೇವರು ನೋಡ್ತಲೇ ಇದ್ದಾನೆ. ಅದು ಬುದ್ದಲಿಯಲ್ಲಿ ಶೇಖರಿಸಲ್ಪಟ್ಟಿದೆ. ಒಂದು ವೇಳೆ ಮನುಷ್ಯರು ಮುಂದೆ ಅದು ವ್ಯರ್ಥವಾಗಿದ್ದಿರ್ಬೋದು, ನಿನ್ನ ಹೆಂಡತಿ ಮುಂದೆ ಇಡುವ ಕಣ್ಣೀರು ವ್ಯರ್ಥವಾಗಿದ್ದಿರ್ಬೋದು, ಗಂಡನ ಮುಂದೆ ಇಡುವಂತ ಕಣ್ಣೀರು ವ್ಯರ್ಥವಾಗಬಹುದು, ನಿನ್ನ ಬಾಸ್ ಮುಂದೆ ಹೋಗಿ ಕಣ್ಣೀರು ತರುವಂಥದ್ದು ವ್ಯರ್ಥವಾಗಬಹುದು. ಮಾತ್ರವಲ್ಲದೆ ಮನುಷ್ಯರ ಮುಂದೆ, ನಿನ್ನ ಸಂಬಂಧಿಕರ ಮುಂದೆ, ನಿನ್ನ ಸ್ವಜನರ ಮುಂದೆ ನೀನು ಇಡ್ತಿರುವಂತ ಕಣ್ಣೀರು ವ್ಯರ್ಥವಾಗ್ತಿದ್ದಿರಬಹುದು. ಆದರೆ ಪರಲೋಕದಲ್ಲಿ ನಿನಗೋಸ್ಕರವಾಗಿ ಪ್ರತ್ಯೇಕವಾಗಿ ದೇವರು ಒಂದು ಕಪ್ಪಿಟ್ಟಿದ್ದಾನೆ, ಒಂದು ಬುದ್ದಲಿ ಇಟ್ಟಿದ್ದಾನೆ, ಅದರಲ್ಲಿ ಶೇಖರಣೆ ಆಗಿದೆ. ಈ ಲೋಕದ ಜನರು ನಿನ್ನ ಕಣ್ಣೀರು ಮರಿಬಹುದು, ಈ ಲೋಕದಲ್ಲಿ ನಿನ್ನಿಂದ ಸಹಾಯ ಪಡೆದವರು ಕಣ್ಣೀರು ಮರಿಬಹುದು, ನಿನ್ನವರೇ ನಿನ್ನ ಕಣ್ಣೀರನ್ನ ಮರಿಬಹುದು. ಆದರೆ ಪರಲೋಕದಲ್ಲಿ ದೇವರು ಕಣ್ಣೀರನ್ನ ಹಿಡಿದಿಟ್ಟುಕೊಳ್ಳುವಂತ ಬುದ್ಧಿ ಇಟ್ಟಿದ್ದಾನೆ. ಎಂತ ಅದ್ಭುತವಾದಂತ ದೇವರು, ಎಂತ ಅತಿಶಯವಾದಂತ ದೇವರು. ಇವತ್ತು ಯಾವ ಸ್ಥಳದಲ್ಲಿ ನೀ ಕಣ್ಣೀರಿಡ್ತಾ ಇದೀಯಾ, ಯಾವ ಸ್ಥಳದಲ್ಲಿ ಗೋಳಾಡ್ತಾ ಇದೀಯಾ, ಒಬ್ಬಂಟಿಗನಾಗಿ ಯಾರಿಗೂ ಕಾಣಿಸದೆ ಕಣ್ಣೀರಿಡ್ತಾ ಇದೀಯಾ? ನೀನು ಕಣ್ಣೀರಿಡುವುದನ್ನ ಯಾರು ಕಾಣದೆ ನಿನ್ನನ್ನ ಪ ಪ್ರತ್ಯೇಕಿಸಲ್ಪಟ್ಟಂತ, ನಿನ್ನನ್ನ ಒಂದು ತಿರಸ್ಕರಿಸಲ್ಪಟ್ಟಂತ ವ್ಯಕ್ತಿಯನ್ನಾಗಿ ಕಾಣ್ತಿದ್ದಿರ್ಬೋದು. ಭಯ ಪಡಬೇಡ. ದೇವರು ನಿನ್ನ ರಕ್ಷಕನು ತನ್ನ ಪರಲೋಕದಲ್ಲಿ ಬುದ್ಧಿಯಲ್ಲಿ ಇಟ್ಟುಕೊಂಡಿದ್ದಾನೆ. ಆ ಕಣ್ಣೀರು ಯಾವಾಗಲೂ ದೇವರ ಮುಂದೆ ನೀವು ಉತ್ತರ ಕೊಡ್ತಲೇ ಇದೆ. ದೇವರನ್ನ ಕೇಳ್ತಾ ಇದೆ, ನಿನ್ ಮಗನು ಕಣ್ಣೀರಿಟ್ಟ ಕಣ್ಣೀರು ನಿನ್ ಮುಂದೆ ಇದೆಯಲ್ಲ, ಯಾವಾಗ ನ್ಯಾಯ ಕೊಡ್ತೀಯ? ಆ ಕಣ್ಣೀರಿಗೆ ಯಾವಾಗ ಪ್ರತಿಫಲ ಕೊಡ್ತೀಯ? ಆ ಕಣ್ಣೀರಿಗೆ ಯಾವಾಗ ನನ್ನ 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 ಆ ಕಣ್ಣೀರಿನ ಹನಿ ದೇವರನ್ನ ಕೇಳುತ್ತೆ, ಯಾವಾಗ ನನಗೆ ಪ್ರತಿಫಲ ಕೊಡ್ತೀಯ, ಯಾವಾಗ ನನಗೆ ಅದ್ಭುತ ಮಾಡ್ತೀಯ ಅಂತ. ನಿನ್ ಕಣ್ಣೀರು ಇವತ್ತು ಯಾವ ಸ್ಥಳದಲ್ಲಿ ಕಣ್ಣೀರಿಟ್ಟು ಆ ಸ್ಥಳದಲ್ಲಿ ಜನರು ಬರ್ತಿರ್ಬೋದು, ಯಾರ ಮುಂದೆ ಕಣ್ಣೀರಿಟ್ಟು ಆ ಜನರು ಮರ್ತಿರ್ಬೋದು, ಯಾವ ಕೋಣೆಯಲ್ಲಿ ಅಳ್ತಾ ಇದೆಯೋ ಆ ಕೋಣೆಯು ಕಣ್ಣೀರನ್ನ ಮರ್ತಿರ್ಬೋದು. ಆದ್ರೆ ನಿನ್ ದೇವರು ಬುದ್ಧಿಯಲ್ಲಿ ಹಾಕಿಡಲ್ಪಟ್ಟಿದ್ದಾನೆ. ಆ ಬುದ್ಧಿಯಲ್ಲಿನ ಕಣ್ಣೀರು ದೇವರನ್ನ ಕೇಳುತ್ತೆ, ಯಾವಾಗ ದೇವರೇ ನನಗೆ ನ್ಯಾಯ ಕೊಡ್ತೀಯ, ಯಾವಾಗ ನಾನು ನನ್ನ ಈ ಕಣ್ಣೀರ ಹಾನಿ ನಾನು ನಿನ್ ಬುದ್ಧಿಯಲ್ಲಿ ಇಡಲ್ಪಟ್ಟಿದ್ದೇನಲ್ಲ, ಆ ಬುದ್ಧಿಯಲ್ಲಿರುವ ಕಣ್ಣೀರಾದಂತ ನನಗೆ ಯಾವಾಗ ಪ್ರತಿಫಲ ಕೊಡ್ತೀಯ ಅಂತ ದೇವರಿಗೆ ಜ್ಞಾಪಿಸ್ತಲೇ ಇರ್ತದೆ. ಭಯಪಡಬೇಡ ಪ್ರಿಯ ದೇವರ ಮಕ್ಕಳೇ. ದೇವರು ತನ್ನ ಪುಸ್ತಕದಲ್ಲಿ ಬರೆದಿರ್ತಾನಂತೆ. ಬುದ್ಧಲಿಯಲ್ಲಿ ಹಾಕಿಡಲ್ಪಟ್ಟಿದೆ ಅಂದ್ರೆ ದೇವರಿಗೆ ಯಾವಾಗಲೂ ಕಣ್ಣು ಮುಂದೆ ಇದೆ, ದೇವರ ಕಣ್ಣು ಮುಂದೆ ನಿನ್ನ ಕಣ್ಣೀರಿದೆ. ಬುದ್ಧಿಯಲ್ಲಿ ಹಾಕಿಡಲ್ಪಟ್ಟಿದೆ ಅನ್ನುವಂಥದ್ರ ಅರ್ಥ ನಿನ್ನ ಕಣ್ಣೀರು ದೇವರ ಮುಂದೆ ಇದೆ. ದೇವರು ನೋಡ್ತಲೇ ಇದ್ದಾನೆ.
ದೇವರ ವಾಕ್ಯದಲ್ಲಿ ಹಿಜ್ಕೀಯನೆಂಬಂತ ರಾಜನು ಕಣ್ಣೀರಿಟ್ಟು ಪ್ರಾರ್ಥಿಸ್ತಾನೆ. ತನ್ನ ಬಹಳವಾಗಿ ಅಳ್ತಾನೆ. ಬಹಳವಾಗಿ ಅತ್ತದ್ರಿಂದ ಯೆಶಾಯನ ಮೂಲಕವಾಗಿ ದೇವರು ಹೇಳ್ತಾರೆ, ನಾನು ನಿನ್ನ ಕಣ್ಣೀರನ್ನ ನೋಡಿದ್ದೇನೆ. ದೇವರು ನಿನ್ನ ಕಣ್ಣೀರನ್ನ ಪ್ರತಿದಿನ ನೋಡ್ತಾ ಇದ್ದಾನೆ. ಸಹೋದರಿ ಸಹೋದರ, ಪ್ರತಿದಿನ ನಿನ್ನ ಕಣ್ಣೀರನ್ನು ನೋಡ್ತಲೇ ಇದ್ದಾನೆ. ಆ ಕಣ್ಣೀರಿಗೆ ಪ್ರತಿಫಲ ಕೊಟ್ಟೆ ಕೊಡ್ತಾನೆ, ಆ ಕಣ್ಣೀರಿಗೆ ಉತ್ತರ ಕೊಟ್ಟೆ ಕೊಡ್ತಾನೆ, ಆ ಕಣ್ಣೀರಿಗೆ ಅದ್ಭುತ ಮಾಡೇ ಮಾಡ್ತಾನೆ, ಆ ಕಣ್ಣೀರಿಗೆ ಲೆಕ್ಕ ಕೊಟ್ಟೆ ಕೊಡ್ತಾನೆ, ಆ ಕಣ್ಣೀರಿಗೆ ಫಲವನ್ನ ಪ್ರತಿಫಲವನ್ನ ಅನುಗ್ರಹಿಸ್ತಾನೆ. ಎರಡನೇದಾಗಿ ದೇವರು ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ. ನಿನ್ನ ಕಣ್ಣೀರು ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ, ನಿನ್ನ ವೇದನೆಯ ದಿನಗಳು ಕಣ್ಣೀರು ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ, ನಿನ್ನ ಮನೋವೇದನೆಯ ದಿನಗಳು ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಆ ಪುಸ್ತಕ ಏನ್ ತೋರಿಸುತ್ತೆ ಗೊತ್ತಾ? It will shows the remembrance. ದೇವರು ಜ್ಞಾಪಿಸಿಕೊಳ್ತಾನೆ. ಯಾವಾಗ ನಿನ್ನ ಕಣ್ಣೀರು ಯಾರ ಜ್ಞಾಪಕಕ್ಕೂ ಬರೋದಿಲ್ವೋ, ಮನುಷ್ಯರ ಜ್ಞಾಪಕಕ್ಕೆ ಬರೋದಿಲ್ವೋ, ಎಲ್ಲರೂ ಮರ್ತಿರ್ಬೋದು ನಿನ್ನನ್ನ, ನಿನ್ನ ಕಣ್ಣೀರನ್ನ ಮರ್ತಿರ್ಬೋದು, ಬಟ್ ದೇವರು ಜ್ಞಾಪಿಸಿಕೊಳ್ತಾನೆ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಜನರೇ, ಅಹಷ್ವೇರೋಷನ ಕಾಲದಲ್ಲಿ ದೇವ ಸಭೆ, ದೇವ ಸಾಮ್ರಾಜ್ಯ, ದೇವ ಪ್ರಜೆಗಳು ಹಿಂಸೆಗೊಳಗಾದಾಗ ಮೊರ್ದೆಕೈ ಆ ದಿನಗಳಲ್ಲಿ ಅಹಷ್ವೇರೋಷ ರಾಜನಿಗೆ ಸಹಾಯವನ್ನು ಮಾಡ್ತಾನೆ. ಆಗ ಪುಸ್ತಕದಲ್ಲಿ ಬರೆಯಲ್ಪಡ್ತದೆ. ಯಾವಾಗ ರಾಜನಿಗೆ ನಿದ್ದೆ ಬರೋದಿಲ್ವೋ ಪುಸ್ತಕವನ್ನ ನೋಡ್ತಾನೆ, ಜ್ಞಾಪಿಸಿಕೊಳ್ತಾನೆ. ಆ ಸಮಯದಲ್ಲಿ ಮೊರ್ದೆಕೈಯನ್ನ ಉನ್ನತ ಸ್ಥಾನಕ್ಕೆ ತರ್ತಾನೆ. ನಿನ್ನ ಕಣ್ಣೀರನ್ನ ದೇವರು ಜ್ಞಾಪಿಸಿಕೊಂಡು ನಿನ್ನ ಉನ್ನತ ಸ್ಥಾನಕ್ಕೆ ತರ್ತಾನೆ. ನಿನ್ನ ಕಣ್ಣೀರನ್ನ ಜ್ಞಾಪಿಸಿಕೊಂಡು ಮೇಲಂತಸ್ತಿಗೆ ತರ್ತಾನೆ. ನಿನ್ನ ಕಣ್ಣೀರನ್ನ ಜ್ಞಾಪಿಸಿಕೊಂಡು ಅಭಿವೃದ್ಧಿಗೆ ತರ್ತಾನೆ. ನಿನ್ನ ಕಣ್ಣೀರನ್ನ ಜ್ಞಾಪಿಸಿಕೊಂಡು ಉತ್ತಮ ಸ್ಥಿತಿಗೆ ತರ್ತಾನೆ. ನಿನ್ನ ಕಣ್ಣೀರನ್ನ ಜ್ಞಾಪಿಸಿಕೊಂಡು ಶ್ರೇಷ್ಠ ಸ್ಥಾನಕ್ಕೆ ತಂದು ನಿನ್ನನ್ನು ಆಶೀರ್ವದಿಸ್ತಾನೆ. ಆದುದರಿಂದ ಭಯಪಡಬೇಡ, ನಿನ್ನ ಕಣ್ಣೀರು ವ್ಯರ್ಥವಾಗೋದಿಲ್ಲ. ದೇವರ ಮುಂದೆ ಇಟ್ಟ ಕಣ್ಣೀರು ಎಂದಿಗೂ ವ್ಯರ್ಥವಾಗೋದಿಲ್ಲ. ದೇವರ ರಾಜ್ಯದಲ್ಲಿ ಅದು ಭದ್ರವಾಗಿಡಲ್ಪಟ್ಟಿದೆ. ಒಂದೊಂದು ಹನಿ ದೇವರ ಮುಂದೆ ಇದೆ. ಎಷ್ಟು ವರ್ಷಗಳಿಂದ ಕಣ್ಣೀರು ಇಡ್ತಾ ಇದೆಯಾ, ಎಷ್ಟು ವರ್ಷಗಳು ತಡವಾಯ್ತೋ ಅದರ ನೂರು ಪಟ್ಟು ಆಶೀರ್ವಾದ ನೀ ಕಾಣ್ತೀಯ, ನೂರು ಪಟ್ಟು ಅಭಿವೃದ್ಧಿಯನ್ನು ಕಾಣ್ತೀಯ, ನೂರು ಪಟ್ಟು ಆಶೀರ್ವಾದಗಳನ್ನ ಕಾಣ್ತೀಯ. ಬುದ್ಧಲಿಯಲ್ಲಿದೆ ಅದು. ದೇವರು ನೋಡ್ತಲೇ ಇದ್ದಾನೆ, ನೋಡ್ತಲೇ ಇದ್ದಾನೆ. ಆ ಕಣ್ಣೀರನ್ನ, ಬುದ್ಧಲಿರುವ ಕಣ್ಣೀರು ಕೂಡ ದೇವರು ಕೇಳ್ತಾ ಇದೆ, ಯಾವಾಗ ಪ್ರತಿಫಲ, ಯಾವಾಗ ಅಭಿವೃದ್ಧಿ, ಯಾವಾಗ ಆಶೀರ್ವಾದ ಅಂತ ದೇವರು ನೋಡ್ತಲೇ ಇದ್ದಾನೆ. ಎರಡನೇದಾಗಿ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಖಂಡಿತ ದೇವರು ನಿನ್ನ ವಿಷಯದಲ್ಲಿ ಜ್ಞಾಪಿಸಿಕೊಂಡು ನಿನ್ನ ಕಣ್ಣೀರಿಗೆ ಉತ್ತರ ಕೊಟ್ಟು ನಿನ್ನ ಕಣ್ಣೀರನ್ನ ಒರೆಸಿ ನಿನ್ನ ಆಶೀರ್ವದಿಸ್ತಾನೆ. ದೇವರ ವಾಕ್ಯದಲ್ಲಿ ಕೀರ್ತನೆಗಾರನು ಬರ್ತಾನೆ, ನಾನು ಕಟ್ಟಿಕೊಂಡಿದ್ದ ಗೋಣಿತಟ್ಟನ್ನು ತೆಗೆದುಬಿಟ್ಟು ನನಗೆ ಹರ್ಷವಸ್ತ್ರವನ್ನು ಧಾರಣೆ ಮಾಡಿದೆ. ಕಣ್ಣೀರಿನ ಗೋಣಿತಟ್ಟನ್ನು ಕಟ್ಟಿಕೊಂಡಿದೀಯಾ, ವೇದನೆಯ ಗೋಣಿತಟ್ಟನ್ನು ಕಟ್ಟಿಕೊಂಡಿದೀಯಾ, ದೇವರು ನಿನ್ನ ಕಣ್ಣೀರಿನಿಂದ ಬಿಡಿಸಿ ನಿನ್ನ ಕಣ್ಣೀರನ್ನ ಒರೆಸಿ ಕರ್ತನನ್ನು ಆಶೀರ್ವದಿಸ್ತಾನೆ. ದೇವರ ವಾಕ್ಯದಲ್ಲಿ ಬಂದಿದೆ, ನಾನು ಅವರ ಮುಖದಲ್ಲಿನ ಕಣ್ಣೀರನ್ನ ಒರೆಸಿ ಬಿಡುವೆನು. ದೇವರು ನಿನ್ನ ಮುಖದಲ್ಲಿನ ಕಣ್ಣೀರನ್ನ ಒರೆಸಿ ಹರ್ಷಾನಂದಗಳನ್ನು ತುಂಬಿಸಿ ಆಶೀರ್ವಾದಗಳನ್ನು ತುಂಬಿಸಿ ನಿನ್ನನ್ನ ಅನೇಕರಿಗೆ ಆಶೀರ್ವಾದವಾಗಿ ಮಾರ್ಪಡಿಸ್ತಾನೆ. ನಿನ್ನು ನೀನು ನಗುವಿ, ನಗುವ ದಿನಗಳು ಬರುವವು, ಹರ್ಷ ಪಡುವ ದಿನಗಳು ಬರುವವು, ಸಂತೋಷ ಪಡುವ ದಿನಗಳು ಬರುವವು. ಭಯಪಡಬೇಡ. ಇಪ್ಪತ್ತೈದು ವರ್ಷಗಳ ಕಾಲ ಅಬ್ರಹಾಮನು ಸಾರಳು ಮಕ್ಕಳಿಲ್ಲದೆ ಗೋಳಾಡ್ತಾ ಇದ್ರು, ವೇದನೆ ಪಟ್ಟರು, ಕಣ್ಣೀರಿನ ಮೇಲೆ ಕಣ್ಣೀರು, ದುಃಖದ ಮೇಲೆ ದುಃಖ. ಆದ್ರೆ ಈಸಾಕ ಅಂತ ಹೆಸರಿಟ್ರು. ಈಸಾಕ ಅಂದ್ರೆ ನಗುವಂತೆ ಮಾಡಿದ. ನಿನ್ನನ್ನ ದೇವರು ನಗುವಂತೆ ಮಾಡ್ತಾನೆ, ನಿನ್ನ ದಿನಗಳು ನಗುವಂತೆ ಮಾಡ್ತಾನೆ, ನಿನ್ನ ದಿನಗಳನ್ನ ಹರ್ಷದಿಂದ ತುಂಬಿಸ್ತಾನೆ, ಆಶೀರ್ವದಿಸ್ತಾನೆ. ನೀನು ಕೂಡ ನಗುವಿ, ನೀನು ಕೂಡ ಹರ್ಷಗೊಳ್ಳುವಿ, ನೀನು ಕೂಡ ಸಂಭ್ರಮಗೊಳ್ಳುವಿ, ನೀನು ಕೂಡ ಸಂತೋಷಗೊಳ್ಳುವಿ. ಆದುದರಿಂದ ದೇವರ ಮೇಲೆ ಮಾತ್ರ ಭರವಸೆ ಇರಲಿ, ದೇವರ ಮೇಲೆ ಮಾತ್ರ ಭರವಸೆ ಇರಲಿ. ಆತನ ಹಸ್ತ ನಿನ್ನ ಕಣ್ಣೀರನ್ನು ಒರೆಸ್ತದೆ, ಆತನ ಹಸ್ತ ನಿನ್ನ ಕಣ್ಣೀರಿನಿಂದ ಬಿಡುಗಡೆ ಮಾಡ್ತದೆ, ಆತನ ಹಸ್ತ ನಿನ್ನ ವೇದನೆಯಿಂದ ಬಿಡುಗಡೆ ಮಾಡ್ತದೆ, ಆತನ ಹಸ್ತ ನಿನ್ನ ಕಣ್ಣೀರನ್ನು ಒರೆಸಿ ಆಶೀರ್ವದಿಸಿ ಉತ್ತಮ ಸ್ಥಾನಕ್ಕೆ ನಡೆಸ್ತದೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ನಂಬಿಕೆ ಬಿಡಬೇಡಿ, ಭರವಸೆಯಿಂದಿರ್ರಿ. God bless you.